Hi hello, welcome back to my channel. ಈ ರೀತಿ ಲಾಕ್ ಮಾಡ್ಕೋಬೇಕು. ಒಂದು 3 ಚೈನು, ಒಂದು ಲಾಕು, ಮತ್ತು 3 ಚೈನ್, ಮತ್ತು ಅದು ಎಲ್ಲಿ ಬರುತ್ತೆ ಅಲ್ಲಿಗೆ ಒಂದು ಲಾಕ್. ಇವತ್ತು ನಾನು ಈ ರೀತಿ ಬೀಡ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಬೀಡ್ ಲಾಕ್, ಸರಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಲಾಕ್. ಈಗ ಮತ್ತೆ 1 2 3 ಚೈನ್, ಒಂದು ಲಾಕ್, ಮತ್ತು 3 ಚೈನ್, ಒಂದು ಲಾಕ್, ಮತ್ತು 3 ಚೈನ್, ಒಂದು ಲಾಕ್, ಮತ್ತು ಒಂದು ಬೀಡ್ ಇನ್ಸರ್ಟ್ ಮಾಡಬೇಕು.
ಜಮ
ಪಪ್ಪು ಬಾ,
ಇದು ಜಾಗದ ಒಂದು ಜಾಕೆಟ್, ನಿನಗೊಂದು ಜಾಕೆಟ್.
ಹಂಗೆ ಹಿಡ್ಕ ನಿನ್ನ ಹತ್ರನೇ, ಹಂಗೆ ಹಿಡ್ಕ ನಿನ್ನ ಹತ್ರ.
ಆ ಯಾರು ಮಕ್ಕಳಲ್ಲ
ನನ್ನ ಮಗ. ಮತ್ತು 3 ಚೈನ್, ಒಂದು ಲಾಕ್, ಮತ್ತು 3 ಚೈನ್, ಒಂದು ಲಾಕ್. ಇದೇ ರೀತಿ ಸೀರೆ ಪೂರ್ತಿ ಹಾಕೋಬೇಕು. 3 ಚೈನ್, ಒಂದು ಲಾಕ್, 3 ಚೈನ್, ಒಂದು ಲಾಕ್, ಒಂದು ಬೀಡು, 3 ಚೈನ್, ಒಂದು ಲಾಕ್, 3 ಚೈನ್, ಒಂದು ಲಾಕ್, 3 ಚೈನ್, ಒಂದು ಲಾಕ್, ಮತ್ತು ಒಂದು ಬೀಡ್ ಆ್ಯಡ್. ಇದೇ ರೀತಿ ಸೀರೆ ಪೂರ್ತಿ ಫಸ್ಟ್ ಟೈಮು ಎರಡು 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 ಸತಿ ಹಾಕ್ಕೋಬೇಕು, ಆಮೇಲೆ ಒಂದು ಬೀಡು, ಆಮೇಲೆ 3 ಸತಿ ಹಾಕ್ಕೋಬೇಕು, ಆಮೇಲೆ ಮತ್ತೆ ಬೀಡು, ಮತ್ತೆ 2 ಸತಿ. ಇದೇ ರೀತಿ ಸೀರೆ ಪೂರ್ತಿ ಹಾಕ್ಕೋಬೇಕು. ಮತ್ತು ನಾನೀಗ ಸೆಕೆಂಡ್ ಸ್ಟೆಪ್ ಹೇಳ್ಕೊಡ್ತಾಯಿದ್ದೀನಿ. ಮತ್ತು ಅಲ್ಲಿಗೆ ಲಾಕ್, 1 2 3 ಚೈನ್, ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಲಾಕ್. ಮತ್ತು ಈ 3 ಮನೆಯಲ್ಲಿ ಮತ್ತೊಂದು ಲಾಕ್. ಈಗ ಸ್ಮಾಲ್ ಬೀಡ್ ಇನ್ಸ್ಟಾಲ್ ಮಾಡ್ತೇವೆ. ಇದರೊಳಗೆ ಸ್ಮಾಲ್ ಬೀಡ್ ಈ ರೀತಿ ಹಾಕಿ ಕಡ್ಡಿ ಮೇಲೆ 2 ಸತಿ ದಾರ, ಇದ್ರ ಹಿಂದಗಡೆ ದಾರ ಕಾಣಿಸ್ತಾ ಇದೆಯಲ್ಲ, ಈ ದಾರದೊಳಗೆ ನಾವು ಈಗ ತ್ರಿಬಲ್ ಕ್ರೋಶ ಮಾಡಬೇಕು. ಎರಡರಲ್ಲೊಂದು, ಎರಡರಲ್ಲೊಂದು, ಮತ್ತು ಎರಡರಲ್ಲಿ, ಮತ್ತು 3 ಚೈನ್, 1 2 3 ಚೈನ್, 3 ಚೈನ್ ಹಾಕಿಬಿಟ್ಟು ಇದೇನು ನಾವು ತ್ರಿಬಲ್ ಕ್ರೋಶ ಮಾಡ್ಕೊಂಡಿವಲ್ಲ, ಈ ಚೈನಿನ ಒಳಗಡೆಗೆ ಒಂದು ಲಾಕ್, ಮತ್ತೆ ಒಂದು ಬೀಡು, ನಿಧಾನಕ್ಕೆ ದಾರ ತಗೊಳ್ರಿ, ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಮತ್ತು 1 2 3 ಚೈನ್, ಮತ್ತು ಇದರೊಳಗೆ ಮತ್ತೆ ಒಂದು ಬೀಡು. ನನ್ನ ವಿಡಿಯೋ ಇಷ್ಟ ಆಗ್ತಿದ್ರೆ please subscribe my channel, share, comments, like. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, 1 2 3, 3 ಚೈನ್ ಮತ್ತು ಒಂದು ಲಾಕ್, ಮತ್ತೆ ಒಂದು ಬೀಡ್ ಹಾಕಬೇಕು.
ಒಂದು ನಿಮಿಷ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, 1, 2, 3. ಮತ್ತು ಅದು ಈ ತ್ರಿಬಲ್ ಕ್ರೋಶದೊಳಗೆ ಒಂದು ಲಾಕ್. ಮತ್ತು ಕಡ್ಡಿ ಮೇಲೆ ಎರಡು ಸತಿ ದಾರ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು 3 ಚೈನ್, ಮತ್ತು ತ್ರಿಬಲ್ ಕ್ರೋಶದೊಳಗೆ ಒಂದು ಲಾಕ್. ಈ ರೀತಿ ಈಗ ಡಿಸೈನ್ ಕಾಣಿಸ್ತಾ ಇದೆ. ಈ ರೀತಿ ಕಾಣಿಸುತ್ತೆ. ಈಗ ಅದನ್ನು ನಾವು ಇಲ್ಲೇನು 3 ಚೈನ್ದು ಲಾಕ್ ಇದೆಯಲ್ಲ, ಆ ಲಾಕ್ ಒಳಗಡೆ ಒಂದು ಲಾಕ್, ಮತ್ತು 1, 2 ಚೈನ್, 3 ಚೈನ್, ಮತ್ತು ಲಾಕ್ ಒಳಗಡೆಗೆ ಒಂದು ಲಾಕ್, ಮತ್ತು ಈ 3 ಚೈನ್ ಒಳಗೆ ಒಂದು ಲಾಕ್, ಮತ್ತು ಒಂದು ಬೀಡು. ಮತ್ತು ಕಡ್ಡಿ ಮೇಲೆ ದಾರ. ಈ ಬೀಡನ್ನ ಈ ರೀತಿ ನಾವು ಉಲ್ಟಾ ಮಾಡ್ಕೊಂಡ್ರೆ ಇಲ್ಲಿ ದಾರ ಕಾಣುತ್ತೆ. ಇದರೊಳಗೆ ನಾವು ಮಾಡಬೇಕಾಗಿರೋದು.
ನಾನೀಗ ಪೂರ್ತಿ ಡಿಸೈನ್ ಕಂಪ್ಲೀಟ್ ಮಾಡಿದ್ದೀನಿ, ಕುಚ್ಚು ಕಟ್ಟಿದ್ದೀನಿ. ಈ ರೀತಿ ಕಾಣಿಸ್ತಾ ಇದೆ. ಈಗ ಇದನ್ನು 5 ಬೀಡ್ ಬಂದಿದ್ದಾವೆ ಈಗ ಇದರೊಳಗೆ. ಇದೇ ರೀತಿ ಸೀರೆ ಪೂರ್ತಿ ಹಾಕೋಬೇಕು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ please subscribe my channel, share, comments, like. ನಿಮ್ಮ ಸಪೋರ್ಟ್ ಚೆನ್ನಾಗಿದ್ದರೆ ನಾನು ಇದೇ ರೀತಿಯೇ ವಿಡಿಯೋನ ಮುಂದುವರಿಸ್ತೀನಿ. Thank you.